ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಈ ಡಿಸೆಂಬರ್ ಮುಗಿಯೋದ್ರೊಳಗಡೆ ಈ ದೊಡ್ಡ ಶುಭವಾರ್ತೆಗಳನ್ನು ಕೇಳ್ತೀರ. ಇಡೀ ತಿಂಗಳು ಒಂದು ದೇವರ ಅನುಗ್ರಹ ಅನ್ನೋದು ನಿಮ್ಮ ಮೇಲೆ ಹೆಚ್ಚಾಗಿ ಇರಲಿದೆ. ಇದುವರೆಗೂ ಎಷ್ಟೋ ಆಪತ್ತುಗಳಿಂದ ಆ ದೇವರು ನಿಮ್ಮನ್ನು ಕಾಪಾಡಿದ್ದಾರೆ. ದೇವರು ನಿಮ್ಮನ್ನು ಕಾಪಾಡಿದ್ದಾರೆ, ನಿಮ್ಮ ಜೊತೆಯೇ ಇದ್ದು ನಿಮ್ಮನ್ನು ಮುಂದೆ ನಡೆಸುತ್ತಾ ಬಂದಿದ್ದಾರೆ. ಆ ದೇವರು ಯಾರೆಂದು ಗೊತ್ತಾದರೆ ಖಂಡಿತ ನೀವು ಶಾಕ್ ಅನ್ನೋದು ಆಗ್ತೀರ. ಈ ಡಿಸೆಂಬರ್ನಲ್ಲಿ ಏನು ನಡೆಯುತ್ತೆ ಎಂದು ನಾವು ಇವಾಗ ತಿಳಿದುಕೊಳ್ಳೋಣ. ಈ ಕುಂಭರಾಶಿಯವರ ಬಗ್ಗೆ ಸ್ವಲ್ಪ ನಾವು ನೋಡುವುದಾದರೆ ಇವರು ತುಂಬಾ ಸುಂದರವಾಗಿ ಇದ್ದಾರೆ, ಅಷ್ಟೇ ಒಳ್ಳೆಯ ಮನಸ್ಸು ಕೂಡ ಹೊಂದಿದ್ದಾರೆ. ಎಲ್ಲರ ಜೊತೆ ಪ್ರೀತಿಯಿಂದ ಇವರು ಮಾತನಾಡ್ತಾರೆ, ಸುಳ್ಳು ಹೇಳೋಕ್ಕೆ ಹೋಗಲ್ಲ. ಅದು ಯಾವ ಪರಿಸ್ಥಿತಿಯಲ್ಲಾದರೂ ಸರಿ, ಇದ್ದಂಗೆ ಇರೋ ಥರನೇ ಇವರು ಮಾತನಾಡೋದು. ಬುದ್ಧಿಯಿಂದ ಇವರಿಗೆ ಶತ್ರುಗಳು ಸ್ವಲ್ಪ ಜಾಸ್ತಿ ಇವರ ಬುದ್ಧಿಯಿಂದ. ಕೆಲವರಾದರೆ ಇವರ ನೇರ ಸ್ವಭಾವ ಹಿಡಿಸದೆ ಇವರಿಂದ ದೂರ ಹೊರಟೋಗ್ತಾರೆ. ಇದುವರೆಗೂ ಕುಂಭರಾಶಿಯವರು ಎಷ್ಟೋ ಕಷ್ಟಗಳು, ನೋವು ಅನುಭವಿಸುತ್ತಿದ್ದೀರಿ. ಯಾವ ಕೆಲಸ ಮಾಡಿದ್ರೂ ಅದರಲ್ಲಿ ನಷ್ಟಗಳು ಅನ್ನೋದು ನೋಡಿದ್ದೀರಿ. ಜೀವನದಲ್ಲಿ ಹೆಚ್ಚಾಗಿ ಹಣ ದುಡಿಯಲು ಆಸೆ ಪಡುತ್ತೀರ. ನಿಮಗೆ ಕುಟುಂಬದ ಜವಾಬ್ದಾರಿ ಅನ್ನೋದು ತುಂಬಾ ಜಾಸ್ತಿ ಇದೆ. ಜವಾಬ್ದಾರಿ ಅನ್ನೋದಕ್ಕಿಂತ ನೀವು ಒಂದು ಕರ್ತವ್ಯ ಅಂತ ನೀವು ನಿಭಾಯಿಸ್ತೀರ. ಮತ್ತು ಈ ಭಾರ ಅನ್ನೋದು ಹೆಚ್ಚಾಗಿದೆ. ಅದಕ್ಕಾಗಿ ನೀವು ಎಷ್ಟೋ ಕಷ್ಟ ಅನ್ನೋದು ಪಡುತ್ತಿದ್ದೀರಾ. ನಿಮಗೆ ಒಂದು ಒಳ್ಳೆಯ ಜೀವನ ಇದೆ. ಆದರೆ ಕುಂಭರಾಶಿಯವರಿಗೆ ನೀವು ಸ್ವಲ್ಪ ತಾಳ್ಮೆಯಿಂದ ಇದ್ದಷ್ಟು ನೀವು ಉತ್ತಮ ಮಟ್ಟಕ್ಕೆ ಏರ್ತೀರ. ನಿಮ್ಮ ರಾಶ್ಯಾಧಿಪತಿ ಆಗಿರತಕ್ಕಂತಹ ಈ ಶನಿ ಭಗವಾನರು ಅಧಿಪತಿಯಾಗಿರೋದ್ರಿಂದ ಈ ತಿಂಗಳಿನಲ್ಲಿ ನಿಮಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಏಳನೇ ಶನಿಯಿಂದ ವಿಮುಕ್ತಿ ಅನ್ನೋದು ಸಿಗ್ತಾ ಇದೆ. ಯಾವ ಕೆಲಸ ಮಾಡಿದ್ರೂ ಒಳ್ಳೆಯ ಲಾಭಗಳು ಅನ್ನೋದು ಕಂಡುಬರುತ್ತೆ. ಮತ್ತು ವಿಘ್ನಗಳು ಅನ್ನೋದು ಬರುವುದಿಲ್ಲ. ಹಣ ಪರವಾಗಿ ಒಳ್ಳೆಯ ಲಾಭ ಅನ್ನೋದು ಇರುತ್ತೆ. ಈ ಮನೆಯಲ್ಲಿ ಹಣ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸಾಲಬಾಧೆಯಿಂದ ವಿಮುಕ್ತಿ ಸಿಗುತ್ತೆ. ಒಳ್ಳೆಯ ಶುಭವಾರ್ತೆಗಳು ಕೇಳಿಬರುತ್ತೆ. ಇನ್ನು ಏನೆಲ್ಲ ಶುಭವಾರ್ತೆಗಳು ಇದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಈ ವಿಡಿಯೋವನ್ನು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ.
ಒಳ್ಳೆಯ ಈ ದೊಡ್ಡ ದೊಡ್ಡ ಶುಭವಾರ್ತೆಗಳು ಅನ್ನೋದು ನಿಮ್ಮ ಕಿವಿಗೆ ಬೀಳುತ್ತೆ. ಕುಟುಂಬದಲ್ಲಿ ಇರುವ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ನಿಂತು ಹೋದ ಕೆಲಸಗಳೆಲ್ಲವೂ ಪೂರ್ತಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳು ಅನ್ನೋದು ನಡೆಯುತ್ತೆ. ಕಷ್ಟಗಳಿಂದ ವಿಮುಕ್ತಿ ಅನ್ನೋದು ದೊರೆಯುತ್ತೆ. ನಿಮ್ಮನ್ನು ಹಿಡಿದಿರುವಂತಹ ದರಿದ್ರ ಹೊರಟು ಹೋಗುತ್ತೆ. ಈ ಕುಂಭರಾಶಿಯವರಿಗೆ ಧೈರ್ಯ ಹಾಗೂ ತಿಳುವಳಿಕೆ ಸ್ವಲ್ಪ ಜಾಸ್ತಿನೇ ಇದೆ. ಇವರು ಯಾವ ಕೆಲಸ ಮಾಡಿದ್ರೂ ಬುದ್ಧಿ ಉಪಯೋಗಿಸಿ ಮಾಡ್ತಾರೆ. ಯಾವ ಸಮಸ್ಯೆ ಬಂದರೂ ಧೈರ್ಯವಾಗಿ ನಿಭಾಯಿಸ್ತಾರೆ. ನನ್ನವರು ಅಂದುಕೊಂಡವರಿಗಾಗಿ ಏನು ಬೇಕಾದರೂ ಮಾಡ್ತಾರೆ. ಅವರಿಗೆ ಯಾವ ಕಷ್ಟ ಬಂದರೂ ಇವರು ಬೆಂಬಲವಾಗಿ ನಿಲ್ತಾರೆ. ಯಾರನ್ನು ಮೋಸ ಮಾಡಲು ಹೋಗಲ್ಲ. ಇವರನ್ನೇ ಕೆಲವರು ಮೋಸ ಮಾಡ್ತಾರೆ. ಆದರೂ ಕುಂಭರಾಶಿಯವರಿಗೆ ಒಳ್ಳೆಯ ಭವಿಷ್ಯ ಅನ್ನೋದು ಇದೆ. ಈ ಮುಂದಿನ ದಿನಗಳಲ್ಲಿ ಈ ಕಾಲ ನಿಮ್ಮ ಕಡೆಯೇ ಇರುತ್ತೆ. ಇದುವರೆಗೂ ನೀವು ಪಟ್ಟ ಕಷ್ಟಗಳು, ನೋವು, ಬಾಧೆ ಎಲ್ಲವೂ ನಿವಾರಣೆಯಾಗುತ್ತೆ. ಯಾವ ಕೆಲಸ ಮಾಡಿದರೂ ನೀವು ಊಹಿಸದಷ್ಟು ಧನಲಾಭ ಅನ್ನೋದು ನಿಮಗೆ ಸಿಗುತ್ತೆ. ಅದೃಷ್ಟ ನಿಮಗೆ ಅನುಕೂಲಕರವಾಗಿ ಇದೆ. ಈ ಕುಂಭರಾಶಿಯವರಿಗೆ ಧನಿಷ್ಠ ನಕ್ಷತ್ರ 3-4 ಪಾದಗಳು, ಶತಾಭಿಷ ನಕ್ಷತ್ರ 1, 2, 3, 4 ಪಾದಗಳು, ಈ ಪೂರ್ವಭಾದ್ರ ನಕ್ಷತ್ರ 1, 2 ಪಾದಗಳು, ಒಟ್ಟಾರೆ 9 ಪಾದಗಳು ಕುಂಭರಾಶಿಗೆ ಸೇರುತ್ತವೆ. ನೀವು ಕಷ್ಟಕ್ಕೆ ತಕ್ಕ ಫಲ ಈ ತಿಂಗಳಿನಲ್ಲಿ ನಿಮಗೆ ಸಿಗುತ್ತೆ. ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬಂದಿದೆ. ಈ ಮುಂದಿನ ದಿನಗಳಲ್ಲಿ ಒಂದು ದೇವರ ಅನುಗ್ರಹ ನಿಮ್ಮ ಮೇಲೆ ಹೆಚ್ಚಾಗುತ್ತೆ. ಅದರಿಂದ ನಿಮಗೆ ಒಂದು ಒಳ್ಳೆಯ ಲಾಭ ಅನ್ನೋದು ಇದೆ. ಯಾವ ಕೆಲಸ ಮಾಡಿದ್ರೂ ಅದರಲ್ಲಿ ನೀವು ಗೆಲುವು ಅನ್ನೋದು ಸಾಧಿಸುತ್ತೀರಿ. ನಿಮ್ಮ ಸಮಸ್ಯೆಗಳೆಲ್ಲವೂ ಹೋಗಿ ಈ ಮನಃಶಾಂತಿ ಅನ್ನೋದು ಸಿಗುತ್ತೆ. ನೀವು ಏನಾದರೂ ಆಸೆ ಪಟ್ಟಿದ್ರೆ ಆಸೆ ಪಟ್ಟಂತೆ ನಿಮ್ಮ ಜೀವನ ಕೂಡ ಬದಲಾಗ್ತಾ ಹೋಗುತ್ತೆ. ಈ ವಿದ್ಯಾರ್ಥಿಗಳಿಗೆ ಅವರ ಕನಸು ಅನ್ನೋದು ಈಡೇರುತ್ತೆ. ಒಳ್ಳೆಯ ಸ್ಥಾನಕ್ಕೆ, ಉನ್ನತ ಮಟ್ಟಕ್ಕೆ ತಲುಪುತ್ತೀರಿ. ಈ ವ್ಯಾಪಾರಿಗಳಿಗೆ ಒಳ್ಳೆಯ ಲಾಭ ಅನ್ನೋದು ಬರ್ತಾ ಹೋಗುತ್ತೆ. ಉದ್ಯೋಗ ಮಾಡುವವರಿಗೆ ಈ ಪ್ರಮೋಷನ್ ಅನ್ನೋದು ಸಿಗುತ್ತೆ. ಈ ಸಂಬಳ ಅನ್ನೋದು ಹೆಚ್ಚಾಗುತ್ತೆ. ಈ ಕೆಲಸ ನೀವು ಕೆಲಸಕ್ಕಾಗಿ ಏನಾದರೂ ಹುಡುಕುತ್ತಿರುವವರಿಗೆ ಅತಿ ಶೀಘ್ರದಲ್ಲಿ ಒಂದು ಒಳ್ಳೆ ಕೆಲಸ ಅನ್ನೋದು ಕೂಡ ಸಿಗುತ್ತೆ. ಈ ಕುಂಭರಾಶಿಯವರಿಗೆ ಛಲ ಅನ್ನೋದು ಜಾಸ್ತಿ. ಏನಾದರೂ ಮಾಡಬೇಕು ಅಂದುಕೊಂಡ್ರೆ ಅವರು ಮುಗಿಸುವವರೆಗೂ ಆ ಕೆಲಸ ಬಿಡೋದೇ ಇಲ್ಲ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎಂಬ ದೊಡ್ಡ ಸಂಕಲ್ಪ ಅನ್ನೋದು ಇದೆ. ಅದಕ್ಕಾಗಿ ನೀವು ಎಷ್ಟೋ ಪ್ರಯತ್ನಗಳು ಮಾಡುತ್ತೀರಿ. ಈ ಕುಂಭರಾಶಿಯವರಿಗೆ ಈ ಪ್ರಯಾಣ ಅನ್ನೋದು ಅಧಿಕವಾಗಿದೆ. ಪ್ರತಿಯೊಬ್ಬರಿಗೂ ಸಹಾಯ ಅನ್ನೋದು ಕೂಡ ಮಾಡ್ತಾರೆ. ಇವರಿಗೆ ಇಷ್ಟವಾದವರು ಏನಾದರೂ ಒಂದು ಚಿಕ್ಕ ಮಾತು ಅಂದರೂ ಕೂಡ ಇವರು ಸಹಿಸೋದೇ ಇಲ್ಲ.
ಈ ಕುಂಭರಾಶಿಯವರು ಟೆನ್ಷನ್ ಅನ್ನೋದು ಜಾಸ್ತಿ ಇವ್ರಿಗೆ. ಸುಖ ಸುಮ್ಮನೆ ಎಲ್ಲದಕ್ಕೂ ಕೂಡ ಇವರು ಟೆನ್ಷನ್ ಅನ್ನೋದು ಮಾಡ್ಕೋತಾರೆ. ಯಾವಾಗಲೂ ಭವಿಷ್ಯದ ಬಗ್ಗೆನೇ ಯೋಚಿಸೋದು. ಇನ್ನು ಈ ರಾಶಿಯವರಿಗೆ ಈ ಡಿಸೆಂಬರ್ ನಂತರ ಡಿಸೆಂಬರ್ನಲ್ಲಿ ಕೂಡ ಒಂದು ದೇವರ ಅನುಗ್ರಹ ಕೂಡ ತುಂಬಾ ಸಿಗಲಿದೆ. ಆ ದೇವರು ಯಾರೆಂದು ನೀವು ತಿಳಿದರೆ ಅತಿ ಬುದ್ಧಿವಂತನಾದ, ತುಂಬಾ ಶಕ್ತಿಶಾಲಿ ಮತ್ತು ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಕೋರಿಕೆಗಳು ಏನಿದೆ ಅವೆಲ್ಲ ನೆರವೇರಿಸುವ, ಸರ್ವ ದೋಷಗಳಿಂದನೂ ಮುಕ್ತವಾಗುವ, ಆ ನಿಮ್ಮ ಏನೇ ದೊಡ್ಡ ದೊಡ್ಡ ಈಡೇರಿಕೆಗಳು ಅನ್ನೋದು ಇದೆಯಲ್ಲ, ಅದೆಲ್ಲ ನೆರವೇರಿಸುವ ಶಕ್ತಿ ಅನ್ನೋದು ಅದ್ಭುತವಾಗಿರುವ ಶಕ್ತಿ ಇರುವ ಈ ಹನುಮಂತ ದೇವರು. ಈ ಹನುಮನ ಅನುಗ್ರಹದಿಂದ ನಿಮಗೆ ತುಂಬಾ ಅಖಂಡ ರಾಜಯೋಗ ಅನ್ನೋದು, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಇದುವರೆಗೂ ಎಷ್ಟೋ ಈ ದುಷ್ಟಶಕ್ತಿಗಳಿಂದ ಇವರು ನಿಮ್ಮನ್ನು ಕಾಪಾಡಿದ್ದಾರೆ. ನಿಮ್ಮ ಮೇಲೆ ಯಾವುದೇ ಒಂದು ಕೆಟ್ಟ ಪರಿಣಾಮ ಬೀರದಂತೆ ನಿಮಗೆ ಬೆಂಬಲವಾಗಿ ನಿಂತಿದ್ದಾರೆ. ನೀವು ಪ್ರತಿ ಶನಿವಾರ ಈ ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ನೀವು ಈ ತೆಂಗಿನಕಾಯಿ ಒಡೆದು ಒಂದು ನಿಮಗೆ ಸಾಧ್ಯವಾದರೆ ಒಂದು 21 ಪ್ರದಕ್ಷಿಣೆ ಮಾಡಿ ಬನ್ನಿ. ಇದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಪೂರ್ಣವಾಗಿ ಈ ಆಂಜನೇಯ ಸ್ವಾಮಿಯ ಅನುಗ್ರಹ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ತಿರುಗಿ ನೋಡಿಕೊಳ್ಳುವಂತಹ ಅಗತ್ಯ ಅನ್ನೋದು ಬರೋದೇ ಇಲ್ಲ. ನೀವು ಅಂದುಕೊಂಡ ಎಲ್ಲ ಕೋರಿಕೆಗಳು ಅನ್ನೋದು ಈಡೇರುತ್ತವೆ. ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಜೀವನದಲ್ಲಿ ಎಷ್ಟೋ ಅದ್ಭುತಗಳು ನಡೆಯುತ್ತೆ. ಒಳ್ಳೆಯ ಶುಭ ವಾರ್ತೆಗಳು ಕೇಳಿಸುತ್ತೆ. ವಿಪರೀತವಾದ ಹಣ ಬರುತ್ತೆ. ಮನೆಯಲ್ಲಿ ಹಣಕ್ಕೆ ಯಾವ ಕೊರತೆಯೂ ಇರುವುದೇ ಇಲ್ಲ. ಈ ಅನಾರೋಗ್ಯ ಸಮಸ್ಯೆಗಳಿದ್ದರೆ ಅದು ಕೂಡ ಹೊರಟು ಹೋಗುತ್ತೆ. ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡ ಸಂತೋಷವಾಗಿ ಇರ್ತೀರ. ಈ ಸಮಯದಲ್ಲಿ ನಿಮ್ಮ ಅಭಿವೃದ್ಧಿಗಾಗಿ ನೀವು ಎಷ್ಟೋ ಪ್ರಯತ್ನಗಳು ಮಾಡಬೇಕು. ನಿಮ್ಮ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗುತ್ತೆ. ಹೊಸ ವಿಷಯಗಳು ಕಲಿತುಕೊಳ್ಳಲು, ನಿಮ್ಮನ್ನು ನೀವು ಚೈತನ್ಯಗೊಳಿಸಿಕೊಳ್ಳಲು ಇದು ನಿಮಗೆ ಒಂದು ಒಳ್ಳೆಯ ಅವಕಾಶ. ಬೇರೆಯವರ ಸಹಾಯದಿಂದ ನೀವು ಧನಲಾಭ ಪಡೆಯುವ ಅವಕಾಶವಿದೆ. ಇಂದಿನಿಂದ ಹನುಮಂತನ ಅನುಗ್ರಹ ನಿಮ್ಮ ಮೇಲೆ ಹೆಚ್ಚಾಗಿರುವುದರಿಂದ ಯಾರೂ ಕೂಡ ನಿಮ್ಮನ್ನು ಏನು ಮಾಡಲು ಆಗುವುದಿಲ್ಲ. ನಿಮಗೆ ಕೆಟ್ಟದ್ದು ಮಾಡಬೇಕು ಅಂತ ಏನಾದರೂ ಅಂದುಕೊಂಡಿದ್ರೆ ತಾನಾಗಿಯೇ ಅವರು ನಾಶವಾಗೋಗ್ತಾರೆ. ನೀವು ಈ ತಿಂಗಳಿನಲ್ಲಿ ಅರಿಶಿಣ ಕೊಂಡುಕೊಂಡರೆ ತುಂಬಾ ಒಳ್ಳೆಯದು. ಪ್ರತಿ ಶನಿವಾರ ಮನೆಯಲ್ಲಿ ಪೂಜೆ ಮಾಡುವಾಗ ಆಂಜನೇಯ ಸ್ವಾಮಿಯ ಫೋಟೋಗೆ ಈ 11 ವೀಳ್ಯದೆಲೆಯಿಂದ ಮಾಲೆ ಮಾಡಿ ಹಾಕುವುದು ಅಭ್ಯಾಸ ಮಾಡಿಕೊಳ್ಳಿ. ಆ ಎಲೆಗಳ ಮೇಲೆ ಶ್ರೀರಾಮ ಎಂದು ಬರೆಯಿರಿ, ಇನ್ನೂ ಕೂಡ ಒಳ್ಳೆಯದು.
ಇದರಿಂದ ನಿಮಗೆ ಈ ಮನೆಯಲ್ಲಿ ಇರುವಂತಹ ದುಷ್ಟಶಕ್ತಿಗಳೆಲ್ಲ ನಾಶವಾಗುತ್ತೆ. ಒಂದು ವಾರ ಈ ಎಲೆಯ ಮಾಲೆಯನ್ನು ಹಾಕಿ ಬಿಟ್ಟು ಮುಂದಿನ ಶನಿವಾರ ಮತ್ತೆ 11 ಹೊಸ ಎಲೆಗಳಿಂದ ಈ ಮಾಲೆ ಅನ್ನೋದು ತಯಾರಿಸಿ. ಈ ಹಳೆ ಎಲೆಗಳ ಮಾಲೆಯನ್ನು ಯಾವುದಾದರೂ ಒಂದು ಮರದ ಮೇಲೆ ಅಥವಾ ಈ ಹರಿಯುವ ನೀರಿನಲ್ಲಿ ಹಾಕಿ. ಆದರೆ ಆ ಅದೃಷ್ಟವನ್ನು ಯಾರ ಹತ್ತಿರನೂ ನೀವು ಹೇಳ್ಕೋಬಾರ್ದು. ನಿಮ್ಮ ಸ್ನೇಹಿತರೇ ಆಗಿರ್ಬೋದು, ನಿಮ್ಮ ಜೊತೆಗಾರ ಕೆಲಸ ಮಾಡುವವರೇ ಆಗಿರ್ಬೋದು, ಇಲ್ಲಾಂದರೆ ನೀವು ಓದುತ್ತಿರ್ತೀರಲ್ಲ ಅಲ್ಲೇ ಆಗಿರ್ಬೋದು. ಸ್ವಲ್ಪ ಜಾಗ್ರತೆಯಿಂದ ಆದಷ್ಟು ಇರಿ. ಈ ಕುಂಭರಾಶಿಯವರು ನಿಮ್ಮ ಸಂಗಾತಿಯ ಜೊತೆ ತುಂಬ ಅನ್ಯೋನ್ಯವಾಗಿ ಬದುಕುತ್ತೀರಿ. ಈ ವ್ಯಾಪಾರ ಮಾಡುತ್ತಿರುವವರಿಗೆ ಶೇರ್ ಮಾರ್ಕೆಟು, ಏನೋ ಒಂದು ಪಾರ್ಟ್ನರ್ಶಿಪ್ಪು ಬಿಸ್ನೆಸ್ಸು ಮುಂತಾದವುಗಳಲ್ಲಿ ಹೆಚ್ಚಿನ ಲಾಭ ಅನ್ನೋದು ಸಿಗುತ್ತೆ. ವಿದ್ಯಾರ್ಥಿಗಳು ಮಾತ್ರ ಈ ಒಳ್ಳೆಯ ಫಲ ಪಡೆಯಲು ಸ್ವಲ್ಪ ಕಷ್ಟಪಡಬೇಕು. ನಿಮ್ಮನ್ನು ಇದುವರೆಗೂ ಈ ಬೈಯುತ್ತಿರುವ ವ್ಯಕ್ತಿ ಕೂಡ ನಿಮಗೆ ಮರ್ಯಾದೆ ಅನ್ನೋದು ಕೊಡ್ತಾರೆ. ಸಮಾಜದಲ್ಲಿ ನಿಮ್ಮ ಗೌರವ ಮರ್ಯಾದೆ ಹೆಚ್ಚಾಗುತ್ತೆ. ಈ ಕುಂಭರಾಶಿಯವರಿಗೆ ಅವಸರ ಜಾಸ್ತಿ. ಎಲ್ಲ ನಿರ್ಧಾರಗಳು ಅವಸರದಿಂದ ತೆಗೆದುಕೊಳ್ತೀರ. ಇದರಿಂದ ಎಷ್ಟೋ ನಷ್ಟಗಳು ಅನುಭವಿಸಬೇಕಾಗುತ್ತೆ. ಹಾಗಾಗಿ ಚೆನ್ನಾಗಿ ಯೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ನೀವು ಈ ತಿಂಗಳಿನಲ್ಲಿ 5 ಜನ ಬಡವರಿಗೆ, ಇಲ್ಲಾಂದರೆ ನಿಮ್ಮ 5 ಅಂತ ಏನಿಲ್ಲ, ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಅದು ಊಟನೇ ಆಗಿರಬಹುದು, ಬಟ್ಟೆನೇ ಆಗಿರ್ಬೋದು, ಅಥವಾ ಈ ಔಷಧಿ ಆಗಿರಬಹುದು, ಇಲ್ಲ ಚಪ್ಪಲಿ, ಈ ರೀತಿ ನಿಮ್ಮ ಕೈ ಏನು ಸಾಧ್ಯವಾಗುತ್ತೆ ಅದನ್ನು ಸಹಾಯ ಮಾಡಿ. ಇದರಿಂದ ಹನುಮನ ಅನುಗ್ರಹ ನಿಮ್ಮನ್ನು ಬಿಡುವುದಿಲ್ಲ. ನಿಮ್ಮ ಜೀವನದಲ್ಲಿ ಇರುವಂಥ ದೋಷಗಳೆಲ್ಲವೂ ನಿವಾರಣೆಯಾಗುತ್ತೆ. ನಿಮಗೆ ಯಾವುದಾದರೂ ಆಪತ್ತು ಬರಬೇಕು ಅಂದರೂ ಕೂಡ ನಿಂತು ಹೋಗುತ್ತೆ. ಈ ಬರದೇ ಉಳಿದುಕೊಂಡಿರುವ ಹಣ ಕೂಡ ಬೇಗನೆ ನಿಮ್ಮ ಕೈ ಸೇರುತ್ತೆ. ಇದರಿಂದ ಚಿಕ್ಕ ಪುಟ್ಟ ಮನಸ್ತಾಪಗಳು ಕೂಡ ಬರೋದೇ ಇಲ್ಲ. ನೀವು ಈ ತಿಂಗಳಲ್ಲಿ ಯಾರ ಜೊತೆಯೂ ಗಲಾಟೆ ಅನ್ನೋದು ಮಾಡುವುದು, ಈ ಕೆಟ್ಟ ಮಾತುಗಳು ಉಪಯೋಗಿಸುವುದು, ಶಾಪ ಹಾಕುವುದು, ಈ ರೀತಿ ಎಲ್ಲ ಮಾಡಬಾರ್ದು. ನಿಮ್ಮ ಸೀಕ್ರೆಟ್ ಯಾರಿಗೂ ಬಿಟ್ಟು ಕೊಡಬಾರದು. ಬೇರೆಯವರು ಚೆನ್ನಾಗಿದ್ದರೆ ಸಹಿಸುವಂಥ ಒಳ್ಳೆಯ ಬುದ್ಧಿ ಯಾರಿಗೂ ಇಲ್ಲದ ಕಾರಣ ನೀವು ಸ್ವಲ್ಪ ಹುಷಾರಾಗಿದ್ದರೆ ಒಳ್ಳೆಯದು. ಇದು ಬರೀ ಒಂದು ಕುಂಭರಾಶಿಗೆ ಮಾತ್ರವಲ್ಲದೆ ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ. ಹಾಗಾಗಿ ನೀವು ಎಸ್ ಹಾಗೂ ಟಿ ಅಕ್ಷರದಿಂದ ಹೆಸರು ಶುರುವಾಗುವ ವ್ಯಕ್ತಿಗಳ ಜೊತೆ ಸ್ವಲ್ಪ ಜಾಗ್ರತೆಯಿಂದ ಇರಿ. ನೀವು ಮಾಡುವಂತಹ ಒಂದು ಗಲಾಟೆ ದೀರ್ಘಕಾಲ ಉಳಿದು ಹೋಗುತ್ತೆ. ಹಾಗಾಗಿ ಈ ಅಕ್ಷರದಲ್ಲಿ ಇರುವಂತಹ ವ್ಯಕ್ತಿ ನಿಮ್ಮ ಕುಟುಂಬದಲ್ಲೇ ಇದ್ದಾರೆ. ಒಂದು ವೇಳೆ ನಿಮಗೆ ಅವ್ರ ಮೇಲೆ ಕೋಪ ಬಂದರೂ ಕೂಡ ಸ್ವಲ್ಪ ಕಂಟ್ರೋಲ್ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಈ ಸಂಬಂಧ ಅನ್ನೋದು ಮುರಿದು ಬಿಡುತ್ತೆ.
ಆದಷ್ಟು ನೀವು ಈ ಶಿವಾರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಜೀವನದಲ್ಲಿ ಎಷ್ಟೋ ಉಪಯೋಗಗಳು ಆಗುತ್ತೆ. ಈ ಸೋಮವಾರ ಶಿವಲಿಂಗಕ್ಕೆ ಕಬ್ಬಿನ ರಸ ಅಥವಾ ಎಳನೀರಿನಿಂದ ಅಭಿಷೇಕ ಮಾಡಿ, ವಿಶೇಷ ಫಲ ಅನ್ನೋದು ನಿಮಗೆ ದೊರಕುತ್ತೆ. ಈ ದೇವಾಲಯದಲ್ಲಿ ಮಾಡಿಸಲಿಕ್ಕೆ ಅನುಕೂಲ ಇಲ್ಲ ಅನ್ನೋರು ಮನೆಯಲ್ಲೇ ಮಾಡಿ, ಒಳಿತು ಅನ್ನೋದು ಕಾಣ್ತೀರಾ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.